ಇದೇ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಎಷ್ಟು ಸರಿ ಹೋಗಿದ್ದೀರಪ್ಪ ನೀವೆಲ್ಲ? ನೀವೆಲ್ಲರೂ ಹೋಗಿದ್ದೀರಾ, ಪಾರ್ಲಿಮೆಂಟ್ ಮೆಂಬರ್ಸ್ ನೋಡಿದಿರಿ. ಹೊಸದಾಗಿ ಚುನಾಯಿತರಾದ ಪಾರ್ಲಿಮೆಂಟ್ ಮೆಂಬರ್ಗೆ ಶಾಲ್ ಹಾಕಿದೀವಿ, ಹಾರ ಹಾಕಿದೀವಿ, ಫ್ರೂಟ್ ಬೌಲ್ ಕೊಟ್ಟಿದೀವಿ. ಹಾರ ಹಾಕೊಂಡ್ರು, ಶಾಲ್ ಹಾಕೊಂಡ್ರು, ಹಣ್ಣನ್ನು ತಿಂದ್ರು. ಅಲ್ಲೇನಾರು ಪಾರ್ಲಿಮೆಂಟ್ ಏನಾರು ಬಾಯ್ ಬಿಟ್ರಾ? ಒಬ್ಬನು ಯಾವನೂ ಬಿಟ್ಟಿಲ್ಲ. ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದಂತ ಕರ್ನಾಟಕದಲ್ಲಿ ಗೆದ್ದಿರುವಂತ ಪಾರ್ಲಿಮೆಂಟ್ ಸದಸ್ಯರು ಇವ್ರಿಗೇನ್ ಹೇಳ್ಬೇಕು ಅಂದ್ರೆ ನರಸತ್ತವರು, ನರಸತ್ತವರು, ನರಸತ್ತಂತ ಸದಸ್ಯರನ್ನ ನಾವು ಆಯ್ಕೆ ಮಾಡಿದೀವಿ. ಇದಕ್ಕೆ ನಮ್ದು ಸಹ ತಪ್ಪಿದೆ. ಆದರೆ ಅವರ ಮೇಲೆ ನಾವು ಗೌರವ ಇಟ್ಕೊಂಡು ನಮ್ಮ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅನ್ನೋ ಒಂದು ವಿಚಾರದಲ್ಲಿ ಅವ್ರಿಗೆಲ್ಲ ಓಟ್ ಹಾಕಿದೀವಿ. ನಮ್ಮ ಓಟು ಅವ್ರಿಗೆ ಹಾಕಿದೀವಿ, ನಮ್ಮ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ. ಆದರೆ ಇದೇ ಎಂ ಪಿಗಳು ಮಹಾರಾಷ್ಟ್ರದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಏನು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ಮಹಾರಾಷ್ಟ್ರ ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿ ಮಹಾರಾಷ್ಟ್ರದಲ್ಲಿ ಬಹಳ ಸಂಘಟಿತವಾಗಿದೆ. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಮಂಡಲಗಳಲ್ಲಿ ನಮ್ಮ ಆಫೀಸ್ ಬೋರ್ಡ್ಗಳಿದೆ. ನ್ಯಾಷನಲ್ ಅಜಿಟೇಷನ್ ಕಮಿಟಿ ಅಂತ ಎಲ್ಲ ಕಡೆ ಇದೆ. ಎಲ್ಲ ಸದಸ್ಯರು ಬಹಳ ಚೆನ್ನಾಗಿದ್ದಾರೆ. ಅಲ್ಲಿ ಮುಂಬರುವ ದಿನಗಳಲ್ಲಿ ವಿಧಾನಸಭಾ ಎಲೆಕ್ಷನ್ ಇದೆ. ಅದಕ್ಕೋಸ್ಕರ ಅವರು ಏನಾಗಿದೆ ಗೊತ್ತಾಗಿದೆ. ಎನ್ ಎ ಸಿ ಅವರು ಎದ್ರೆ ಅಥವಾ ಓಟ್ ಹಾಕ್ತೇವೆ, ಅಲ್ಲಿ ಎಷ್ಟು ಓಟ್ ಇದ್ದಾರೆ ಮಹಾರಾಷ್ಟ್ರದಲ್ಲಿ? ಒಂದು ಕೋಟಿ ಓಟ್ ಇದೆ ಮಹಾರಾಷ್ಟ್ರದಲ್ಲಿ. ನಮ್ಮ ಎ ಪಿ ಎಸ್ ಪೆನ್ಷನ್ದಾರರು ಎಷ್ಟು ಓಟ್ ಇದಾರಪ್ಪ ಅಂದ್ರೆ ಒಂದು ಕೋಟಿ ಇದೆ. ಈ ಒಂದು ಕೋಟಿ ಓಟು ನಿಮ್ ಕಡೆ ಹಾಕಿರೆ ನೀವು ಗೆಲ್ತೀರಾ, ನಮ್ ಕಡೆ ಹಾಕಿರೆ ನಾವು ಗೆಲ್ತೀವಿ. ಈ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ನಾವು ಮೊನ್ನೆ ಡೆಲ್ಲಿಯಲ್ಲಿ ಹೋದಾಗ ಮಹಾರಾಷ್ಟ್ರದ ಎಲ್ಲ ಎಂ ಪಿಗಳು ಎಲ್ಲ ಎಂ ಪಿಗಳು ಯಾವ ಪಕ್ಷ ಅನ್ನಂಗಿಲ್ಲ, ಏನು ಏನ್ ಎನ್ ಸಿ ಪಿ ಇರ್ಬೋದು, ಮತ್ತೆ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಮತ್ತೆ ಅಲ್ಲಿ ಶಿವಸೇನೆ ಇರ್ಬೋದು, ಎಲ್ಲ ಎಂ ಪಿಗಳು ಎಲ್ಲ ಎಂ ಪಿಗಳು ಬಂದು ಇಲ್ಲಿ ನಿಂತ್ಕೊಂಡು ನಮ್ಮ ಪರವಾಗಿ ಮಾತಾಡಿದ್ದಾರೆ. ಅದಕ್ಕೆ ನಮಗೆ ಸ್ವಾಗತ. ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಒಂದಿಬ್ರು ಯುವಕರು, ನಿಮ್ಮ ಹಾಗೆ ಸಣ್ಣ ಹುಡುಗರು, ಅಂದ್ರೆ ಮೂವತ್ತು ವರ್ಷ ಮೂವತ್ತು ಇರುವಂತಹ ಎಂ ಪಿಗಳು, ಅವ್ರು ಏನ್ ಹೇಳಿ ಅವ್ರು ಒಂಥರ ಕಣ್ಣೀರು ಹಾಕಿರು, ಏನು ನಿಮ್ಮ ಸೇವೆ, ನೀವು ಮಾಡಿರುವ ಸೇವೆಗೆ ಸರ್ಕಾರ ಏನು ಕೊಡ್ತಾ ಇಲ್ಲ, ಇದಕ್ಕೆ ನಾವು ಖಂಡನೆ ಮಾಡ್ತೀವಿ. ನಮ್ಮ ಅಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಒಂದು ಅವ್ರಿಗೆ ಕರೆ ಕೊಟ್ಟಿರು, ನಿಮ್ಮ ಮಹಾರಾಷ್ಟ್ರದ ಎಲೆಕ್ಷನ್ ಮುಗಿಯೋಕ್ಕಿಂತ ಮುಂಚೆ ಒಂದು ತೀರ್ಮಾನ ಮಾಡದೆ ಹೋದ್ರೆ ಮಹಾರಾಷ್ಟ್ರದಲ್ಲಿ ನಾವು ಉಲ್ಟಾ ಮಾಡ್ತೀವಿ. ನಮ್ಮ ಎನ್ ಎ ಸಿಯ ಸದಸ್ಯರು ಹದಿನೈದು ಜನ ಅಲ್ಲಿ ಎಲೆಕ್ಷನ್ಗೆ ಅಸೆಂಬ್ಲಿ ನಿಲ್ಲೋದಕ್ಕೆ ತಯಾರಾಗಿದ್ದಾರೆ. ಅವರು ನಿಂತ್ರೆ ಹದಿನೈದು ಜನನು ಎಂ ಎಲ್ ಎ ಆಗ್ತಾರೆ. ಇದು ಅಲ್ಲಿನ ಮಹಾರಾಷ್ಟ್ರದ ಪರಿಸ್ಥಿತಿ. ಇದೇ ಪರಿಸ್ಥಿತಿಯನ್ನ ನಾವುಗಳು ಕರ್ನಾಟಕದಲ್ಲಿ ಸಹ ನಾವು ಕ್ರಿಯೇಟ್ ಮಾಡ್ಕೊಬೇಕು. ಅಂದ್ರೆ ಸಂಘಟಿತರಾಗಬೇಕು. ನಮ್ಮ ಸಂಘಟನೆ ಕಡಿಮೆ ಇದೆ. ನಮ್ಮಲ್ಲಿ ಕರ್ನಾಟಕದಲ್ಲಿರುವ ಜನಸಂಖ್ಯೆ, ನಮ್ಮ ಇ ಪಿ ಎಸ್ ಕಾರ್ಮಿಕರ ಜನಸಂಖ್ಯೆ ಎಷ್ಟು? ಆರೂವರೆ ಲಕ್ಷ. ಎಷ್ಟಿದೆ? ಆರೂವರೆ ಲಕ್ಷ. ಇಲ್ಲಿ ಎಷ್ಟಿದೀವಿ?
ಎಷ್ಟಿದೀವಿ? ಆರ್ನೂರು ಇದೀವಾ? ಒಂದ್ ಪರ್ಸೆಂಟ್ ಇದೀವಾ? ಹತ್ತು ಪರ್ಸೆಂಟ್ ಇದೀವಾ? ಎಲ್ಲಾರು ಒಂದು ಸಾರಿ ನನ್ನ ಒಂದು ಆಸೆ, ನನ್ನ ಆಸೆ, ನಂಜುಂಡೇಗೌಡರ ಆಸೆ, ರಮಾಕಾಂತ್ ಆಸೆ, ಶಂಕರ್ ಮೂರ್ತಿ ಅವರ ಆಸೆ, ಮತ್ತೆಲ್ಲರ ಕಾರ್ಮಿಕರ ಆಸೆ ಅಂದ್ರೆ ಒಂದು ಸಾರಿ ಬೆಂಗಳೂರಿನಲ್ಲಿ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಅಂದ್ರೆ ಒಂದು ಎರಡು ಮೂರು ಲಕ್ಷ ಜನ ಸೇರಿ ಜೈಕಾರ ಹಾಕನ, ಧಿಕ್ಕಾರ ಹಾಕನ, ನಮಗೆ ಯಾರು ಸಹಾಯ ಮಾಡಿ ಅವ್ರು ಜೈಕಾರ ಹಾಕನ, ತಪ್ಪೇನಿಲ್ಲ, ತಪ್ಪೇನಿಲ್ಲ. ಯಾವ ಪಾರ್ಟಿನ ಆಗ್ಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾವನಾರು ಇರ್ಲಿ, ಅವ್ರಿಗೆ ನಾವು ಜೈಕಾರ ಹಾಕನ. ನಮ್ಮ ಪರವಾಗಿ ಯಾವನ ದನಿ ಎತ್ತಲ್ಲ ಅವನಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇದು ಒಂದು ಪಿ ಎಫ್ ಆಫೀಸನ್ನ ಬೀಗ ಹಾಕೋ ಕಾರ್ಯಕ್ರಮ. ನಂತರ ಎಂ ಪಿಗಳ ಮನೆಯನ್ನ, ಎಂ ಪಿಗಳ ಆಫೀಸನ್ನ ಮುತ್ತಿಗೆ ಹಾಕೋ ಕಾರ್ಯಕ್ರಮ. ಮುತ್ತಿಗೆ ಹಾಕೋದು ಏನ್ ಮಾಡ್ತಾರೆ? ನಮಗೆ ಏನ್ ಮಾಡಬಲ್ಲರು?
ಎಪ್ಪತ್ತು ವರ್ಷ ಏನ್ ಮಾಡ್ತಾರ ಸರ್?
ಏನ್ ಮಾಡ್ತಾರೆ? ನಾವೇನು ಅವ್ರಿಗೆ ಹೊಡಿತೀವಾ? ನಮಗೆ ಅಷ್ಟೊಂದು ಶಕ್ತಿ ಇದೆಯಾ? ಆದರೆ ಶಕ್ತಿ ಇದೆ, ಮತವನ್ನ ಚಲಾಯಿಸುವ ಶಕ್ತಿ ಇದೆ, ಮತವನ್ನ ಎಗೆನೆಸ್ಟ್ ಮಾಡೋ ಶಕ್ತಿ ಇದೆ, ಹೋರಾಟ ಮಾಡೋ ಶಕ್ತಿ ಇದೆ. ನಮ್ಮಲ್ಲಿರುವಂತ ಕಾರ್ಮಿಕರು ಅತಿಯಾದ ವಿದ್ಯಾವಂತರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ, ಸಂಘಟನೆ ಮಾಡೋ ಶಕ್ತಿ ಇರುವಂತ ಕಾರ್ಮಿಕರು ನಾವುಗಳೆಲ್ಲ. ನಾವ್ಯಾರು ನಿಸ್ಸಹಾಯಕರಲ್ಲ, ಶಕ್ತಿವಂತರೇ. ವಯಸ್ಸಾಗಿದೆ ಇರ್ಲಿ, ವಯಸ್ಸಾಗಿದೆ, ಅದಕ್ಕೆ ಕಲರ್ ಏನೋ ಮಾಡ್ಕೊಂಡಿದೀವಿ, ಹುಡುಗರಂಗ್ ಕಾಣ್ತಿದೀವಿ, ಅದೇನ್ ತೊಂದರೆ ಇಲ್ಲ. ಎಪ್ಪತ್ತಾಗಿದ್ರು ಕಲರ್ ಮಾಡಿದೀವಿ, ಒಂದ್ ಅರವತ್ತು ಅರವತ್ತೈದು ಕಾಣ್ತಿದೀವಿ, ಅದಕ್ಕೇನ್ ತೊಂದರೆ ಇಲ್ಲ, ಇರ್ಲಿ. ಆದರೆ ನಾವು ಕೇಳುವುದು ಬಹಳ ಕನಿಷ್ಠ, ಕನಿಷ್ಠ ಏಳುವರೆ ಸಾವಿರ ಯಾಕೆ ಕೇಳ್ತಿದ್ದೀರಾ? ಹದಿನೈದು ಸಾವಿರ ಕೇಳಿ ಅಂತಾರೆ. ಫಸ್ಟ್ ಇದು ಕೊಡ್ರಪ್ಪ ನಮಗೆ ಹಣೆ ಬರ, ಏಳುವರೆ ಕೊಡಿ, ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಹದಿನೈದು ಕೇಳ್ತೀವಿ. ಫಸ್ಟ್ ಇದು ಕೊಟ್ಟು ನೋಡಿ ನಾವೇನ್ ಮಾಡ್ತೀವಿ, ಅನಂತರ ಮತ್ತೆ ಬೇಡಿಕೆ ಇಡೋಣ. ಅದ್ರಲ್ಲಿ ಬೇಡಿಕೆ ಇಡೋದ್ರಲ್ಲಿ ನಾವು ಕೇಳುವುದ್ರಲ್ಲಿ ಏನೂ ತಪ್ಪಿಲ್ಲ, ಹದಿನೈದು ಸಾವಿರ ಕೇಳಿದ್ರು ತಪ್ಪಿಲ್ಲ. ಆದರೆ ಇವ್ರಿಗೆ ಮನಸ್ಥಿತಿ ಬೇಕಲ್ಲ, ಕೊಡುವಷ್ಟ ಮನಸ್ಥಿತಿ, ಇವ್ರು ಮಾಡುವ ಮನಸ್ಥಿತಿ ಬೇಕಲ್ಲ, ಇದಕ್ಕೆಲ್ಲ ನಮ್ಮ ಧಿಕ್ಕಾರವಿದೆ.